ಇವತ್ತು ಗುರುವಾರ, ಗುರುವಾರ ನೈಟಿಂದ ವ್ಲಾಗ್ ಮಾಡ್ತಾಯಿದ್ದೀನಿ. ನೈಟು ಅಂದರೆ ಈಗ ಟೈಮ್ ಬಂದು ಎಂಟು ಗಂಟೆ ಆಗಿತ್ತು. ನೈಟಿಂದ ಬ್ಲಾಗ್ ಮಾಡ್ತಾಯಿದ್ದೀನಿ. ಏನಪ್ಪ ಫಸ್ಟ್ ಫಸ್ಟೇ ಚಕ್ಲಿ ಒತ್ತೋದು ತೋರಿಸ್ತಿದ್ದಾರೆ ಅಂದ್ಕೊಂಡಿದ್ದೀರಾ? ಹೌದು, ತಿಂಡಿಗಳು ಮಾಡ್ತಾಯಿದ್ದೀನಿ. ತಿಂಡಿಗಳನ್ನೆಲ್ಲ ಮಾಡಿಟ್ಕೊಂಬಿಡೋಣ ಅಂತ ತಿಂಡಿಗಳು ಮಾಡ್ತಾಯಿದ್ದೀನಿ. ತಿಂಡಿ ಎಲ್ಲ ಏನಕ್ಕಪ್ಪ ಮಾಡ್ತಾ ಇರೋದು ಅಂದರೆ, ಪಿತೃಪಕ್ಷ ಅಂದರೆ ಮಾಲೆ ಅಮಾವಾಸ್ಯೆ ಮಾಡ್ತೀವಲ್ವ, ಹಂಗಾಗಿ ನಾನು ವರ್ಷ ವರ್ಷ ಅಷ್ಟೇ ತಿಂಡಿಗಳನ್ನೆಲ್ಲ ನಾನು ಮಾಡೇ ಮಾಡ್ತೀನಿ. ನಾನು ಈ ವರ್ಷ ಅಂತಲ್ಲ, ನಾನು ಸುಮಾರು ವರ್ಷದಿಂದನೂ ಅಷ್ಟೇ ಇಲ್ಲಿಂದನೇ ನಾನು ತಿಂಡಿಗಳನ್ನೆಲ್ಲ ಮಾಡ್ಕೊಂಡೋಗಿ ಹಬ್ಬ ಮಾಡೋ ಅಂಥದ್ದು. ಈ ವಿಡಿಯೋ ಏನಾದರೂ ನಿಮಗೆ ಸ್ವಲ್ಪನಾದರೂ ಇಷ್ಟ ಆಗಿದ್ದರೆ ಪ್ಲೀಸ್ ನನ್ನ ಚಾನಲ್ಗೆ ಹೋಗಿ ಲೈಕ್ ಮಾಡಿ. ಇನ್ನೂ ಯಾರೆಲ್ಲ ಸಬ್ಸ್ಕ್ರೈಬ್ ಆಗದೆ ನೋಡ್ತಾ ಇದ್ದೀರಾ, ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಅಂತ ಹೇಳ್ತಾ ವಿಡಿಯೋ ಮಾಡ್ತಾಯಿದ್ದೀನಿ. ಚಕ್ಲಿ ಬೇಯಿಸ್ತಾ ಇದ್ದೀನಿ. ನಾನು ಚಕ್ಲಿ ರೆಸಿಪಿ ತುಂಬ ಸತಿ ಹಾಕಿದ್ದೀನಿ ನಾನು, ಹಾಗಾಗಿ ಚಕ್ಲಿಗೆ ಏನೇನು ಹಾಕೋದು ಅಂತ ನಾನು ತೋರಿಸಿಲ್ಲ. ನಾನು ತುಂಬ ಅಂದರೆ ತುಂಬಾ ಚೆನ್ನಾಗಿರುತ್ತೆ. ಒಂದು ತಿಂಗಳಿಟ್ಟರು ಅಷ್ಟೇ ಸ್ವಲ್ಪನೂ ಕೂಡ ಮೆತ್ತುವ ಅನ್ನೋದು ಬರೋದಿಲ್ಲ. ನಾವು ಯಾವ ಥರ ಮಾಡಿರ್ತೀವೋ ಅದೇ ಥರನೇ ಬರುತ್ತೆ. ಮಾನಸ ಒತ್ಕೊಡ್ತಿದ್ದಾಳೆ, ಮಿತು ಇಲ್ವಲ್ಲ, ಹಂಗಾಗಿ ಮಾನಸನೇ ಒತ್ಕೊಡ್ತಿದ್ದಾಳೆ. ಅಂದರೆ ಮಿತು ಒತ್ತೋ ಥರ ಮಾನಸ ಒತ್ತೋದಕ್ಕೆ ಬರೋದಿಲ್ಲ. ಮಿತು ಆದರೆ ನೀಟಾಗಿ ಒತ್ತುತ್ತಾನೆ ಅವನು, ಒಂದು ಎಳೆನೂ ಆ ಕಡೆ ಈ ಕಡೆ ಹೋಗೋದಿಲ್ಲ, ಆ ಥರ ಒತ್ತುತ್ತಾನೆ ನೋಡಿ. ಮಾನಸ ಒತ್ತಿದ್ರೆ ಈ ಥರ ಒತ್ತುತ್ತಾಳೆ. ಮತ್ತು ಕರ್ಜಿ ಕರ್ಜಿಕಾಯಿಗೂ ಅಷ್ಟೇ ಎಲ್ಲ ರೆಡಿ ಮಾಡಿ ಇಟ್ಟಿದ್ದೀನಿ ನೋಡಿ. ಅಡುಗೆ ಮನೇನ ಆಯಿತು, ಚಕ್ಲಿ ಎಲ್ಲ ಬೇಯಿಸಿದ್ದಾಯಿತು. ಮತ್ತು ಎಲ್ಲ ಬಾಕ್ಸಲ್ಲಿ ಹಾಕಿಟ್ಟಿದ್ದೀನಿ. ಕರ್ಜಿಕಾಯಿ ಎಲ್ಲ ನಾಳೆ ಮಾಡ್ತೀನಿ, ಇವತ್ತು ಮಾಡೋದಿಲ್ಲ. ಇವತ್ತು ಆರಿದ್ದಾವೆ, ಸ್ವಲ್ಪ ಆರಿಸ್ಬಿಟ್ಟು ಆರಿಸ್ಬಿಟ್ಟು ಹಾಕ್ಕೋತಾ ಇದ್ದೀನಿ, ಬಿಸಿನೇ ಹಾಕೋಕೆ ಹೋಗ್ತಿಲ್ಲ. ಆರಿಸ್ಬಿಟ್ಟು ಬಾಕ್ಸ್ಗೆ ಹಾಕಿ ಇಟ್ಕೋತಾ ಇದ್ದೀನಿ. ಆಯಿತು, ನಾಳೆ ಕರ್ಜಿಕಾಯಿ ಮಾಡ್ತೀನಿ, ಇವತ್ತೆಲ್ಲ ಮಾಡೋಕ್ಕಾಗೋದಿಲ್ಲ ನನಗೆ, ಟೈಮ್ ಬೇರೆ ಆಗೋಯ್ತು. ಮತ್ತು ತುಪ್ಪ ಕಾಯಿಸಿದ್ನಲ್ಲ ನೋಡಿ, ಇದು ಎಷ್ಟುದ್ದ ಬಾಕ್ಸು ಅಂದರೆ ಅರ್ಧ ಕೆ ಜಿ ಬಾಕ್ಸ್ ಇದು. ಅರ್ಧ ಕೆ ಜಿ ಬಾಕ್ಸಲ್ಲಿ ಒಂದು ಬಾಕ್ಸ್ ಆಗಿದೆ ತುಪ್ಪ. ತುಪ್ಪ ಕಾಯಿಸಿದ್ದು. ಮತ್ತು ಇದು ಇದು ಅಷ್ಟೇ, ಇದಕ್ಕೆ ಹಾಕ್ತೆ ಫಸ್ಟು, ಈ ಡಬ್ಬಿಗೆ ಹಾಕ್ತೆ. ಇದು ಫುಲ್ ಆಗ್ಬಿಟ್ಟು ಇನ್ನೂ ಸ್ವಲ್ಪ ಇದರಲ್ಲೇ ಉಳ್ಕೋತು, ಅದಕ್ಕೆ ಇದಕ್ಕೆ ಹಾಕೊಂಡೆ. ಅರ್ಧ ಕೆ ಜಿ ತುಪ್ಪ ಆಗಿದೆ. ಎಷ್ಟು ದಿನಕ್ಕೆ? ಹದಿನೈದು ದಿವಸಕ್ಕೆ. ಹದಿನೈದು ದಿವಸಕ್ಕೆ ಅರ್ಧ ಕೆ ಜಿ ತುಪ್ಪ ಮಾಡಿದ್ದೀನಿ. ಈಗ ಇದನ್ನೆಲ್ಲ ತೊಳಿಬೇಕು, ಇದನ್ನೆಲ್ಲ ಬಿಸಿನೀರಲ್ಲಿ ತೊಳಿಬೇಕು, ಎಲ್ಲ ಅಂಟಂಟು ಅಂಟಂಟು ಆಗ್ತಿದೆ. ಮತ್ತು ಇಲ್ಲಿ ನೋಡಿ, ಏನಾರ ತಿಂಡಿ ಮಾಡಿದ್ರೆ ಎಣ್ಣೆ ನೋಡ್ರಿ. ಈಗ ಇದನ್ನೆಲ್ಲ ಸೋಪ್ ಹಾಕಿ ತೊಳಿಬೇಕು ನೋಡಿ, ಇದೆಲ್ಲ ಆಯಿಲೇನೆ. ಅಡುಗೆ ಮನೆ ಅಂತೂ ನೋಡೋಕ್ಕಾಗ್ತಿಲ್ಲ, ಇದೆಲ್ಲ ಕ್ಲೀನ್ ಮಾಡ್ಕೊಂಬರ್ತೀನಿ ಇವಾಗ. ತಿಂಡಿ ಎಲ್ಲ ಮಾಡಿದ್ಮೇಲೆ ನೋಡಿ ಈ ಥರ ಸ್ಲ್ಯಾಬ್ ಮೇಲೆ ಒಲೆ ಮೇಲೆ ಎಲ್ಲ ಎಣ್ಣೆ ಜಿಡ್ಡು ಎಣ್ಣೆ ಜಿಡ್ಡು ಅನ್ನೋದಿರುತ್ತೆ, ಅದನ್ನೆಲ್ಲ ಸೋಪ್ ಹಾಕ್ಬಿಟ್ಟೆಲ್ಲ ಕ್ಲೀನ್ ಮಾಡ್ಕೊತಾ ಇದ್ದೀನಿ. ಅವಾಗಿನ ಕೆಲಸ ಆವಾಗಲೇ ಮುಗಿಸ್ಕೊಂಡ್ಬಿಟ್ರೆ ಸರಿ. ಅಯ್ಯೋ ಬೆಳಗ್ಗೆ ಮಾಡೋಣ, ಅವಾಗ ಮಾಡೋಣ, ಇವಾಗ ಮಾಡೋಣ ಅಂದ್ಕೊಂಡಿದ್ರೆ ನನಗೆ ನಿದ್ದೆ ಅನ್ನೋದು ಬರೋದಿಲ್ಲ. ಹೋಗಿ ಬಂದು ಅಲ್ಲೇ ನೋಡ್ತಾ ಇರ್ತೀನಿ, ಆ ಒಲೆ ಮೇಲೆ ಸ್ಲ್ಯಾಬ್ ಮೇಲೆ ಅಡುಗೆ ಮನೆಯೇ ನೋಡ್ತಾ ಇರ್ತೀನಿ. ಅಯ್ಯೋ ಇದು ಎಷ್ಟೊತ್ತಾದರೂ ಸರಿ ಕ್ಲೀನ್ ಮಾಡಿಬಿಡ್ಬೇಕು ಅಂತ ಆವಾಗ ಎದ್ದು ಬಂದು ಕ್ಲೀನ್ ಮಾಡ್ತೀನಿ. ಈ ಎಣ್ಣೆ ಜಿಡ್ಡಿರುತ್ತಲ್ಲ ಅದು ಬಟ್ಟೆನಲ್ಲಿ ಒರೆಸ್ಬಿಟ್ರೆ ಸಾಕು, ಎಲ್ಲ ಮೆತ್ಕೊಂಡ್ಬಿಡುತ್ತೆ ಬಟ್ಟೆಗೇನೆ. ಇದಕ್ಕೆ ಸ್ವಲ್ಪ ಬಿಸಿನೀರು ಕೊಡಪ್ಪ, ಅದು ತುಪ್ಪದೆಲ್ಲ ಪಾತ್ರೆ ತೊಳೆಯೋಣ ಇದನ್ನು. ನೋಡು, ಇದೆಲ್ಲ ತೊಳೆಯೋಕ್ಕಾಗಲ್ಲ, ಹಂಗೆ ಸೋಪ್ ಹಾಕ್ಬಿಟ್ಟು ಬಿಸಿನೀರ ಕಾಯಿಸ್ಬಿಟ್ಟು ಬಿಸಿನೀರು ಹಾಕ್ಬಿಟ್ಟು ತೊಳಿಬೇಕು ಅದನ್ನೆಲ್ಲ. ನೋಡಿ ಒಲೆ ಎಲ್ಲ ಕ್ಲೀನ್ ಮಾಡಿದ್ದಾಯಿತು, ಎಲ್ಲ ಫುಲ್ಲು ಅಂಟು ಅಂಟು ಅಂಟು. ತುಪ್ಪ ಕಾಯಿಸಿದ್ದು ತುಪ್ಪ ಕಾಯಿಸಿದ್ದಿದ್ದು ಮತ್ತು ಚಕ್ಲಿ ಮಾಡಿದ್ರೆ ಅದ್ರದ್ದು ಎಣ್ಣೆ ಎಲ್ಲ ಸಿಡಿದ್ಬಿಟ್ಟು ನೋಡುವ ಎಲ್ಲ ಕ್ಲೀನ್ ಮಾಡಿದ್ದಾಯಿತು. ಇದು ಶುಕ್ರವಾರ ಬೆಳಗ್ಗೆ ಇದು ಅಕ್ಕಿ ಅಕ್ಕಿ ಖಾಲಿಯಾಗಿದ್ವು, ಅದು ಸ್ವಲ್ಪ ಅಕ್ಕಿ ಇತ್ತು, ಅದನ್ನು ಒಂದು ಪಾತ್ರೆಗೆ ಹಾಕ್ಬಿಟ್ಟು ಅಕ್ಕಿ ಬಾಕ್ಸು ಮತ್ತು ರಾಗಿ ಹಿಟ್ಟಿನ ಬಾಕ್ಸು ಎರಡೂ ಅಷ್ಟೇ ತೊಳೆದು ಬಿಡೋಣ ಅಂತ ಸ್ವಲ್ಪ ಸ್ವಲ್ಪ ರಾಗಿ ಹಿಟ್ಟಿತ್ತು, ಅಕ್ಕಿ ಇತ್ತು, ಅದನ್ನೆಲ್ಲ ಬೇರೆ ಬಾಕ್ಸ್ಗಳಿಗೆ ಬೇರೆ ಸಾರಿ ಬೇರೆ ಪಾತ್ರೆಗೆ ಹಾಕ್ಬಿಟ್ಟು ಬಾಕ್ಸೆಲ್ಲ ತೊಳೆದು ಬಿಡೋಣ ಅಂತ. ನಾನು ಅಕ್ಕಿ ಮತ್ತು ರಾಗಿ ಹಿಟ್ಟು ಗೋಧಿ ಹಿಟ್ಟು ಈ ಥರ ಏನಾದರೂ ಖಾಲಿ ಆದರೆ ಆವಾಗ ತೊಳೆದುಬಿಟ್ಟು ಹಾಕ್ಕೋತೀನಿ. ತಿರ್ಗಾ ಅದಕ್ಕೇ ನಾನು ಹಾಕೋಕ್ಕೆ ಹೋಗೋದಿಲ್ಲ, ನಾನು ತೊಳೆದ್ಬಿಟ್ಟು ಒಣಗಿಸ್ಬಿಟ್ಟು ಹಾಕ್ಕೋತೀನಿ. ಈಗ ಇದನ್ನೆಲ್ಲ ಅಡುಗೆ ಮನೆಯೆಲ್ಲ ಕ್ಲೀನ್ ಮಾಡಿದ್ದಾದಮೇಲೆ ಒಳಗಡೆಯಿಂದ ನೀಟಾಗಿ ಕಸ ಗುಡಿಸ್ಕೊಂಬರ್ತಾಯಿದ್ದೀನಿ. ಮಾನಸನೂ ಅಷ್ಟೇ ಹೋದ್ಲು ಅವಳು ಕಾಲೇಜ್ಗೆ ಹೋದ್ಲು, ಅವಳಿಗೆ ಕಾಲೇಜಿದ್ದು ರಜೆ ಕೊಟ್ಟಿಲ್ಲ. ನಿನ್ನೆ ಎಕ್ಸಾಮ್ ಮುಗೀತು, ನಾನು ಮೋಸ್ಟ್ಲಿ ಇವತ್ತಿಂದ ರಜೆ ಕೊಡ್ಬೋದು ಅಂದ್ಕೊಂಡಿದ್ದೆ, ಅವಳಿಗೆ ರಜೆ ಕೊಟ್ಟಿಲ್ಲ. ಅವಳಿಗೆ ಕಾಲೇಜ್ಗೆ ಹೋಗಿದ್ದಾಳೆ. ಮತ್ತು ನಮ್ಮ ಮನೆಯವರು ಅಷ್ಟೇ ಕೆಲ್ಸಕ್ಕೆ ಹೋಗ್ಬೇಕು ಇವತ್ತು. ಮಾನಸನ ಬಿಟ್ಬಿಟ್ಟು ಬರೋಕ್ಕೆ ಹೋಗಿದ್ದಾರೆ ಕಾಲೇಜ್ಗೆ. ನೋಡಿ ಪೇಂಟ್ ತೊಗೊಂಡು ಬಂದರು ನಿನ್ನೆ, ಅಂದರೆ ನಮ್ಮ ಮನೆಯವರು ಪೇಂಟ್ ಮಾಡೋದಕ್ಕೆ ಪೇಂಟೆಲ್ಲ ತೊಗೊಂಬಂದರು ಬೇರೆಯವ್ರ ಮನೆಗೆ ಮಾಡೋದಕ್ಕೆ. ಅದನ್ನು ಒಳಗಡೆನೇ ಇಟ್ಬಿಟ್ಟಿದ್ರು. ನನಗದು ಎತ್ತಕ್ಕೂ ಕೂಡ ಆಗ್ತಿರ್ಲಿಲ್ಲ. ಇಪ್ಪತ್ತು ಲೀಟ್ರ್ ಬಕೆಟ್ ಅದು, ಅಷ್ಟಿಷ್ಟು ದೊಡ್ಡ ದೊಡ್ಡ ಬಕೆಟ್ ಇದ್ವು. ಇದೆಲ್ಲ ಗುಡಿಸಿ ಒರೆಸ್ಬೇಕಲ್ಲ, ನಮ್ಮ ಮನೆಯವರು ಹೊರ ಆದಷ್ಟು ಹೊರಗಡೆ ಎತ್ತಿಡು ಅಂತಂದರು. ಈಗ ಅವ್ರು ತೊಗೊಂಡೋಗ್ಬೇಕು ಅವರು ಕೆಲಸಕ್ಕೆ. ಅದು ನೋಡಿದೆ ಎತ್ತಕ್ಕೆ ಅಂತ, ಎತ್ತಕ್ಕಾಗಲಿಲ್ಲ ನನಗೆ, ಅಲ್ಲೇ ಬಿಟ್ಬಿಟ್ಟು ಹಾಗೆ ಗುಡಿಸಿ ಒರೆಸ್ಕೋತಾ ಇದ್ದೀನಿ. ನಮ್ಮ ಮನೆಯವ್ರು ಬಂದು ನಾನು ಎತ್ತಿಟ್ಕೋತೀನಿ, ಅದೆಲ್ಲ ಎತ್ತಕ್ಕಾಗೋದಿಲ್ಲ ನಿಂಗೆ, ಎತ್ತಬೇಡ ಅಂತಂದರು. ಇವತ್ತು ಸ್ವಲ್ಪ ಲೇಟೇ ಎದ್ದಿದ್ದು ನಾನು, ಏಳುವರೆಗೆ ಎದ್ದಿದ್ದೀನಿ. ಏನಕ್ಕೋ ಗೊತ್ತಿಲ್ಲ, ರಾತ್ರಿ ಎಷ್ಟೊತ್ತಾದರೂ ನಿದ್ದೆನೇ ಬರಲಿಲ್ಲ. ನಮ್ಮ ಗುಂಡ ಬಗ್ಳುತ್ತಾನೆ ಇರೋನು, ಯಾವಾರ ಹೊರಗಡೆ ನಾಯಿ ಬಂದರೂ ಸಾಕು ಅವ್ನು ಬಗ್ಳುತ್ತಾ ಇರ್ತಾನೆ. ಅವ್ನು ಸೌಂಡ್ ಮಾಡಿದ್ರೆ ನನಗೆ ನಿದ್ದೆನೇ ಬರೋದಿಲ್ಲ ನನಗೆ. ಹಂಗಾಗಿ ಬೆಳಗ್ಗೆ ಇವತ್ತು ಲೇಟಾಗಿ ಎದ್ದಿದ್ದೀನಿ, ಏಳುವರೆಗೆ ಎದ್ದಿದ್ದೀನಿ ಇವತ್ತು. ಎದ್ದು ಇನ್ನೇನು ಮಾಮೂಲಿ ನಾಷ್ಟ ಅಲ್ವಾ, ಮಾನಸಂಗೆ ಬೇರೆ ಡಬ್ಬಿ ಇಲ್ಲ ಅಂದ್ಕೊಂಡಿದ್ದೆ. ಅವಳು ಅಮ್ಮ ಫುಲ್ ಡೇ ಇದೆ ಇವತ್ತು ಅಂದ್ಲು. ಆವಾಗ ಬೇಗ ಬೇಗ ಎದ್ದು ಜಸ್ಟು ನಿಂಬೆಹಣ್ಣು ಚಿತ್ರಾನ್ನ ಮಾಡಿಕೊಟ್ಟೆ ಅವಳಿಗೆ. ಅನ್ನ ಮಾಡಿಬಿಟ್ಟು ನಿಂಬೆಹಣ್ಣು ಚಿತ್ರಾನ್ನ ಮಾಡಿಕೊಟ್ಟೆ. ಅವಳು ತೊಗೊಂಡು ಹೋದ್ಲು. ಅವಳು ಹೋದ್ಮೇಲೆ ನಾನು ಕೆಲಸಗಳನ್ನೆಲ್ಲ ಮುಗಿಸ್ಕೊತಾ ಇದ್ದೀನಿ. ಕೆಲವೊಂದು ಟೈಮಲ್ಲಿ ಮಕ್ಕಳು ಸ್ಕೂಲ್ಗೆ ಹೋಗೋಷ್ಟೊತ್ತಿಗೆ ನಾನು ಎಲ್ಲ ಕೆಲಸನೂ ಮುಗಿಸ್ಕೊತೀನಿ. ನೋಡಿ, ಲೇಟಾಗಿದ್ದರೆ ಇಷ್ಟೊತ್ತಾಗುತ್ತೆ ಕೆಲಸಗಳೆಲ್ಲ.
ಪೂಜೆ ಆಯಿತು, ಪೂಜೆ ಎಲ್ಲ ಮುಗಿಸ್ಕೊಂಡಿದ್ದಾಯಿತು. ನೋಡಿ ತೋರಿಸ್ತೀನಿ, ಪೂಜೆ ಎಲ್ಲ ಆಯಿತು. ಪೂಜೆ ಎಲ್ಲ ಮಾಡಿಕೊಂಡೆ. ತಿಂಡಿ ಮಾಡಬೇಕು. ತಿಂಡಿ ರಾತ್ರಿ ಚಕ್ಲಿ ಮಾಡಿದ್ನಲ್ಲ, ಇವಾಗ ಕರ್ಜಿಕಾಯಿ ಮಾಡ್ಕೋಬೇಕು. ಕರ್ಜಿಕಾಯನ್ನು ಮಾಡಿದ್ರೆ ಆಯಿತು. ಚಕ್ಲಿ ಕರ್ಜಿಕಾಯಿ ಮಾಡ್ತೀನಿ. ನಮ್ಮಮ್ಮ ಅಲ್ಲಿ ಕಜ್ಜಾಯ ಮಾಡ್ತಾರೆ. ನಾವು ಈ ಪಕ್ಷಕ್ಕೆ ಮಾಡೋದು ನಾನ್ ವೆಜ್. ಆದರೆ ತಿಂಡಿಗಳನ್ನೆಲ್ಲ ನಾನು ಇಲ್ಲಿಂದಲೇ ಅಷ್ಟೇ, ವರ್ಷ ವರ್ಷ ಅಷ್ಟೇ ನಾನು ಇಲ್ಲಿಂದಲೇ ಮಾಡಿಕೊಂಡು ತೊಗೊಂಡೋಗ್ತಿದ್ದಂಥದ್ದು. ಈ ವರ್ಷನೂ ನಾನು ಇಲ್ಲಿಂದಲೇ ಮಾಡ್ಕೊಂಡು ತೊಗೊಂಡೋಗ್ತಾ ಇದ್ದೀನಿ. ಮಾನಸ ಹಂಗೆ ಇವತ್ತು ಸ್ಕೂ ಸಾರಿ ಸ್ಕೂಲ್ ಅನ್ನೋದೇ ಬರ್ತಿದೆ, ಕಾಲೇಜಿದೆ. ಅವಳಿಗೆ ಸಂಜೆ ಮೂರುವರೆಗೆ ಬಿಡ್ತಾರೆ, ಮೂರುವರೆಗೆ ಕರ್ಕೊಂಬರ್ಬೇಕು. ಅಷ್ಟರೊಳಗಡೆ ನಾನು ಸ್ವಲ್ಪ ಎಲ್ಲ ರೆಡಿ ಮಾಡಿ ಇಟ್ಕೋತೀನಿ. ನಾನು ಹಾಂ ರೆಡಿ ಮಾಡಿ ಇಟ್ಕೋತೀನಿ. ಆದಷ್ಟು ನೋಡೋಣ, ಆದರೆ ಮಾಡ್ತೀನಿ, ಇಲ್ಲಾಂದರೆ ಮಾನಸ ಬಂದಮೇಲೆ ಕರ್ಜಿಕಾಯಿ ಮಾಡಬೇಕು ಅಂದರೆ ಇಬ್ಬರೂ ಮಾಡಲೇಬೇಕು, ಒಬ್ಬರ ಕೈಲಂತೂ ಆಗೋದಿಲ್ಲ. ಬೇಗ ಬೇಗ ಆಗೋದಿಲ್ಲ ಅದು, ನಿಧಾನ ಮಾಡ್ತೀನಿ. ಕೆಲಸ ಎಲ್ಲ ಮುಗೀತು, ಏನು ಕೆಲಸನೂ ಇಲ್ಲ. ಈಗ ಟೈಮ್ ಬಂದು ಹತ್ತು ಕಾಲಾಗಿದೆ, ಇಷ್ಟೊತ್ತಾಯಿತು. ಇವತ್ತು ಎದ್ದಿದ್ದು ಲೇಟು, ನಾನು ಏಳುವರೆಗೆ ಎದ್ದೆ. ರಾತ್ರಿ ಏನ್ಕೋ ನಿದ್ದೆನೇ ಬರಲಿಲ್ಲ, ಎಷ್ಟೊತ್ತಾದರೂ ನಿದ್ದೆನೇ ಬರಲಿಲ್ಲ. ರಾತ್ರಿ ಲೇಟಾಗಿ ಮಲ್ಕೊಂಡ್ರೆ ಬೆಳಗ್ಗೆ ಟೈಮು ಎದ್ದೊಳಕ್ಕೆ ಆಗೋದಿಲ್ಲ. ನಾಷ್ಟ ಮಾಡಬೇಕು. ನಾಷ್ಟ ಮಾಡಿಬಿಟ್ಟು ಏನು ಬೇರೆ ಏನು ಕೆಲಸ ಇದೆಯೋ ಅದನ್ನು ಮುಗಿಸ್ಕೋತೀನಿ.
ಕರ್ಜಿಕಾಯಿ ಮಾಡೋದಕ್ಕೆ ಹಿಟ್ಟು ಕಲ್ಸೋಣ ಅಂತ ಹಿಟ್ಟು ಕಲ್ಸ್ಕೊಳ್ಳೋಕ್ಕೆಲ್ಲ ರೆಡಿ ಮಾಡ್ಕೊತಾ ಇದ್ದೀನಿ. ಫಸ್ಟು ಈಗ ಟೈಮ್ ಬಂದು ಈಗ ಹತ್ತುವರೆ ಆಗಿತ್ತು. ಗುಂಡನ್ಗೆ ಮತ್ತು ಹೊರಗಡೆ ಇರೋ ನಾಯಿಗೆ ಅನ್ನ ಹಾಕಬೇಕಾಗಿತ್ತು. ಅವರಿಬ್ರಿಗೂ ಅನ್ನ ಹಾಕ್ಬಿಟ್ಟು ನೋಡಿ ಇವತ್ತು ಅಷ್ಟೇ ಇಷ್ಟೊತ್ತಿಗೆ ನಾನು ಊಟ ಹಾಕ್ಬಿಡ್ತಿದ್ದೆ ಅವ್ರಿಗೆ. ಇವತ್ತು ಲೇಟೇ ಆಗೋಯಿತು. ಗುಂಡ ಅಂತೂ ಎರಡು ಮೂರು ಸತಿ ನನಗೆ ಸಿಗ್ನಲ್ ಮಾಡ್ತಿದ್ದ ಊಟ ಹಾಕು ಅಂತ. ನಾನು ಸ್ನಾನಕ್ಕೆ ಹೋಗಿ ಬಂದು ಊಟ ಹಾಕೋಣ ಅಂತ ಹಾಕಿರಲಿಲ್ಲ ಅವನಿಗೆ. ಫಸ್ಟ್ ಅವ್ರಿಗೆ ಊಟ ಹಾಕ್ಬಿಟ್ಟು ಬಂದು ತಿಂಡಿ ಮಾಡೋದಕ್ಕೆ ಅಂದರೆ ಕರ್ಜಿಕಾಯಿ ಮಾಡೋದಕ್ಕೆ ಹಿಟ್ಟು ಕಲಸಿಟ್ಬಿಡೋಣ, ಸ್ವಲ್ಪ ಸಾಫ್ಟಾಗುತ್ತೆ ಕಲಸಿಟ್ರೆ ಅಂದ್ಬಿಟ್ಟು ಹಿಟ್ಟು ಕಲಿಸ್ಕೊತಾ ಇದ್ದೀನಿ. ಮೈದಾ ಹಿಟ್ಟು ಸ್ವಲ್ಪ ಉಪ್ಪು ಹಾಕ್ಕೊಂಡಿದ್ದೀನಿ, ಮತ್ತು ಸ್ವಲ್ಪ ಅರಿಶಿನ ಪುಡಿ ಹಾಕ್ಕೊಂಡು ಕಲಸಿಟ್ಬಿಟ್ರೆ, ಎಣ್ಣೆ ಹಾಕ್ಬಿಟ್ಟು ಕಲಸಿಟ್ಬಿಟ್ರೆ ಸ್ವಲ್ಪ ಸಾಫ್ಟ್ ಆಗುತ್ತೆ. ಒನ್ ಅವರ್ ಒಂದು ಎರಡು ಅವರ್ ಬಿಟ್ಟರೆ ಚೆನ್ನಾಗಿ ನೆಂದ್ಕೊಳ್ಳುತ್ತೆ. ಆಮೇಲೆ ಮಾಡ್ಕೊಳ್ಳೋಣ ಅಂತ.
ಮಾನಸ ಬರೋ ತನಕ ಕಾಯೋಕ್ಕಾಗೋದಿಲ್ಲ. ಪಾಪ ಅವಳು ಇವತ್ತು ಬರೋದೇ ಸಂಜೆ, ಅವಳು ನಾಲ್ಕು ಗಂಟೆಗೆ ಬರ್ತಾಳೆ. ಬಂದು ಅವಳು ಓದ್ಕೊಳ್ಳೋದು, ಹೋಮ್ವರ್ಕು ಬರೆಯೋದು, ಓದೋದು ಇದೆಲ್ಲ ಇರುತ್ತೆ. ನಾನು ಸುಮ್ಮನೆ ತಿಂಡಿ ಮಾಡೋದು, ಕೆಲಸ ಮಾಡೋದಕ್ಕೆ ಅಂತ ಕೂರ್ಸ್ಕೊಳಕ್ಕೆ ಹೋಗೋದಿಲ್ಲ. ಅವಳ ಪಾಡ್ಗೆ ಅವಳು ಓದ್ಕೊಳ್ಳಿ, ಅವಳು ಬರೋಷ್ಟೊತ್ತಿಗೆ ನಾನೇ ಮಾಡಿಬಿಡೋಣ ಅಂತ ಹಿಟ್ಟೆಲ್ಲ ಕಲ್ಸ್ಕೊತಾ ಇದ್ದೀನಿ. ನಾನು ಇಲ್ಲೆಲ್ಲ ಹಬ್ಬ ಮಾಡೋದಿಲ್ಲ, ಅಂದರೆ ಇಲ್ಲಿ ನಮ್ಮ ಮನೆಯಲ್ಲಿ ನಾನು ಹಬ್ಬ ಮಾಡೋದಿಲ್ಲ. ನಾನು ನಮ್ಮಮ್ಮರ ಮನೇಲಿ ಮಾಡೋ ಅಂಥದ್ದು ಹಬ್ಬ. ವರ್ಷ ವರ್ಷ ಅಷ್ಟೇ, ಮುಂಚೆಯಿಂದಲೂ ಅಷ್ಟೇ. ನಾನು ಮದುವೆಗೆ ಮುಂಚೆಯಿಂದ ಆಗಿರ್ಬೋದು, ಇಲ್ಲ ನನ್ನ ಮದುವೆಯಿಂದ ಆಗಿರ್ಬೋದು, ಮದುವೆ ಆದಮೇಲೆ ಆಗಿರ್ಬೋದು, ಅವಾಗಿಂದನೂ ಅಷ್ಟೇ ನಮ್ಮ ಅಮ್ಮರ ಮನೆಯವ್ರಿಗೆ ನಾನೇ ಹಬ್ಬ ಮಾಡೋವಂಥದ್ದು. ನಮ್ಮಮ್ಮ ಒಬ್ಬರೇ ಮಾಡ್ಬೇಕು ಹಬ್ಬನ, ಯಾರೂ ಇಲ್ಲ. ನಮ್ಮಮ್ಮ ಒಬ್ಬರೇ ಮಾಡ್ಬೇಕು, ಎಲ್ರಿಗೂ ಅಷ್ಟೇ ಅವರೇ ಧೂಪ ಹಾಕಬೇಕು. ಒಬ್ಬರೇ ಧೂಪ ಮಾ ಹಾಕೋದು ಹೆಂಗೈತೆ, ಮತ್ತು ನಾನಿದ್ದು ಹೋಗಿ ಮಾಡಲಿಲ್ಲ ಅಂದರೆ ಅದೆಷ್ಟು ಮಟ್ಟಕ್ಕೆ ಸರಿ ಅನಿಸುತ್ತೆ ನೀವೇ ಹೇಳಿ. ಹಾಗಾಗಿ ವರ್ಷ ವರ್ಷ ಅಷ್ಟೇ ನಾನು ಇಲ್ಲಿಂದನೇ ತಿಂಡಿ ಮಾಡ್ಕೊಂಡು ಹೋಗ್ತೀನಿ, ಮನೆಯಿಂದನೇ ತಿಂಡಿ ಮಾಡ್ಕೊಂಡೋಗಿ ಮಾಡೋಂಥದ್ದು ನಾನು ಹಬ್ಬನ. ನಮ್ಮ ತಂದೆಗೆ, ನನ್ನ ತಮ್ಮಂಗೆ, ಮತ್ತು ನಮ್ಮ ಅಜ್ಜಿ ತಾತಂಗೆ ನಾವು ಧೂಪ ಹಾಕೋವಂಥದ್ದು. ನಮ್ಮಮ್ಮ ಒಬ್ಬರೇ ಮಾಡ್ತಾರೆ, ಅವ್ರ ಜೊತೆಗೆ ನಾನು ಹೋಗ್ತೀನಿ. ನಾನು ನನ್ನ ಕೈಲಾಗದಷ್ಟು ತಿಂಡಿಗಳು ನಾನು ಇಲ್ಲಿಂದೇ ಮಾಡಿಕೊಂಡು, ಅಲ್ಲಿಗೆ ಏನು ಬೇಕು, ಹೂ ಬೇಕಾ, ಹಣ್ಣು ಬೇಕಾ, ಏನು ಬೇಕು ಎಲ್ಲನೂ ಅಷ್ಟೇ ನಾನು ಇಲ್ಲಿಂದನೇ ತೊಗೊಂಡೋಗಿ ನಾನು ವರ್ಷ ವರ್ಷ ಹಬ್ಬ ಮಾಡ್ತಾರೋಂಥದ್ದು. ಈ ವರ್ಷ ಅಂತಲ್ಲ, ನಾನು ನನ್ನ ಮದುವೆ ಆದಾಗಿಂದನೂ ಅಷ್ಟೇ, ಮದುವೆ ಆದ ಒಂದು ವರ್ಷ ಅಷ್ಟೇ ನಾನು ಹೋಗಿರಲಿಲ್ಲ. ಇನ್ನು ಮಿಕ್ಕಿದಷ್ಟು ವರ್ಷವೂ ಅಷ್ಟೇ ನಾನೇ ಹೋಗಿ ಹಬ್ಬ ಮಾಡ್ತಾರೋಂಥದ್ದು. ಈಗೆಲ್ಲ ಆದಮೇಲೆ ತಿಂಡಿ ಮಾಡ್ತಾಯಿದ್ದೀನಿ. ನಂದು ಕೂಡ ನಾಷ್ಟ ಎಲ್ಲ ಆಯಿತು. ನಾಷ್ಟೆಲ್ಲ ಆದಮೇಲೆ ಹಾಗೆ ಟಿ ವಿ ಹಾಕ್ಕೊಂಡು ಫಿಲಮ್ ನೋಡ್ತಾ ಮಾಡಿಬಿಡೋಣ ತಿಂಡಿನ ಅಂತ ಕುತ್ಕೊಂಡು ಮಾಡ್ತಾಯಿದ್ದೀನಿ. ಕರ್ಜಿಕಾಯಿ ಮಾಡಬೇಕು ಅಂದರೆ ತುಂಬಾ ಟೈಮ್ ತಗೊಳ್ಳುತ್ತೆ. ಒಬ್ಬರೇ ಮಾಡೋದು ಅಂತಂದರೆ ಬೇಜಾರು ಕೆಲಸ. ಒಬ್ಬರೇ ಒತ್ಕೋಬೇಕು, ಒಬ್ಬರೇ ಅದು ಫೋಲ್ಡ್ ಮಾಡಬೇಕು ಅಂತ ಬೇಜಾರು ನನಗೆ ಕರ್ಜಿಕಾಯಿ ಮಾಡಬೇಕು ಅಂತಂದರೆ. ಇಬ್ಬರು ಇರಬೇಕು, ಒಬ್ಬರು ಒತ್ಕೊಟ್ಟಂಗೆ ಒಬ್ಬರು ಫೋಲ್ಡ್ ಮಾಡಿ ಇಟ್ಕೊಂಡ್ರೆ ಬೇಯಿಸೋದೇನಿಲ್ಲ, ಬೇಗ ಬೇಯಿಸ್ಬೋದು. ನೋಡಿ ಇಷ್ಟನ್ನೆಲ್ಲ ಒತ್ಕೊಂಡಿದ್ದಾಯಿತು, ಒತ್ತಿ ಎಲ್ಲ ಫೋಲ್ಡ್ ಮಾಡಿ ಇಟ್ಕೊಂಡೆ. ಇವಾಗ ಎಣ್ಣೆಗೆ ಹಾಕೋದು. ಎಣ್ಣೆಗೆ ಹಾಕೋದೇನು ಜಾಸ್ತಿ ಟೈಮ್ ತೊಗೊಳ್ಳೋದಿಲ್ಲ. ಕರ್ಜಿಕಾಯಿ ಎಷ್ಟಿದ್ರೂ ಬೇಯಿಸ್ಬಿಡ್ಬೋದು. ಜಸ್ಟು ಒಂದು ಫೈವ್ ಮಿನಿಟ್ಸಲ್ಲಿ ಎಷ್ಟು ಕರ್ಜಿಕಾಯಿ ಇದ್ದರೂ ಸಹ ಬೇಯಿಸ್ಕೊಂಬಿಡ್ಬೋದು.
ಮಾನಸಂಗೆ ನಾಳೆ ಕಾಲೇಜ್ ರಜಾ ಕೊಡ್ತಾರೋ ಏನೋ ಗೊತ್ತಿಲ್ಲ. ನಾಳೆ ಅಮಾವಾಸ್ಯೆ ಅಲ್ವಾ, ಶನಿವಾರ. ಮೋಸ್ಟ್ಲಿ ಕೊಡ್ಬೋ ಕೊಡ್ತಾರೋ ಕೊಡಲ್ವೋ ಗೊತ್ತಿಲ್ಲ. ಸ್ಕೂಲ್ಗಳಲ್ಲೆಲ್ಲ ಕೊಡ್ತಾಯಿದ್ರು, ಕಾಲೇಜಲ್ಲಿ ಏನು ಮಾಡ್ತಾರೋ ಗೊತ್ತಿಲ್ಲ. ಅವ್ರಿಗೆ ರಜಾ ಕೊಟ್ಟಿಲ್ಲ ಅಂದರೆ ರಜಾ ಹಾಕಿಸ್ಬೇಕು ನಾಳೆ. ಇನ್ನೇನು ನಾಡಿದ್ದೆಲ್ಲ ಭಾನುವಾರ ಅಲ್ವಾ, ಏನು ಟೆನ್ಷನ್ ಇರೋದಿಲ್ಲ. ನಾಳೆ ಒಂದು ದಿವಸ ರಜಾ ಹಾಕಿಸ್ಬೇಕು ಅವಳಿಗೆ. ರಜಾ ಕೊಟ್ಟಿಲ್ಲ ಅಂದರೆ, ಕೊಟ್ಟರೆ ಪರವಾಗಿಲ್ಲ. ಜಾಸ್ತಿ ಎಲ್ಲ ಏನು ತಿಂಡಿಗಳು ಮಾಡಿಲ್ಲ. ಎಡೆಗೆ ಇಕ್ಕೋದಕ್ಕೆ ಎಷ್ಟು ಬೇಕೋ ಅಷ್ಟು ಮಾತ್ರ ಮಾಡ್ಕೊಂಡಿದ್ದೀನಿ. ಮೊನ್ನೆ ಗಣೇಶನ ಹಬ್ಬದಲ್ಲೆಲ್ಲ ಮಾಡಿದ್ನಲ್ವ, ಹಂಗಾಗಿ ಸ್ವಲ್ಪನೇ ಮಾಡ್ಕೋತಾ ಇದ್ದೀನಿ. ಮಾಡೋಕ್ಕೇನಿಲ್ಲ, ಮಾಡ್ಬೋದು. ಅಂದರೆ ಒಬ್ಬರೇ ಕುತ್ಕೊಂಡು ಮಾಡೋದು ಅಂದರೆ ತುಂಬ ಬೇಜಾರಾಗುತ್ತೆ. ಮತ್ತು ಒಬ್ಬರೇ ಮಾಡಬೇಕು, ಮಾಡಿದ್ದೇ ಮಾಡಬೇಕು ಅಂದರೆ ನನಗೊಂಥರ ಹಿಂಸೆ. ನನಗೆ ಇಬ್ಬರು ಮೂರು ಜನ ಇದ್ದರೆ ಆರಾಮಾಗಿ ಎಷ್ಟು ತಿಂಡಿ ಬೇಕಾದರೂ ಮಾಡ್ಕೋಬೋದು. ನೋಡಿ, ಈಗ ಮಾಡಿದ್ದೆಲ್ಲ ಆಯಿತು. ಚಕ್ಲಿ ಮತ್ತು ಕರ್ಜಿಕಾಯಿ ಇಷ್ಟು ತಿಂಡಿ ಮಾಡ್ಕೊಂಡಿದ್ದೀನಿ. ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. Thank you. ಮುಂದಿನ ವೀಡಿಯೋದಲ್ಲಿ ಸಿಗ್ತೀನಿ.